ನಮಸ್ಕಾರ ಕೆ ಟು ಕನ್ನಡ ನ್ಯೂಸ್ಗೆ ಸ್ವಾಗತ ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್ ಮಗಳಿಗೆ ತಕ್ಷಣ ಅನುದಾನ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ನಗರದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಭಾರೀ ಪ್ರತಿಭಟನೆ ನಡೆಯಿತು ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು ನಿಗಮಗಳಿಗೆ ಅನುದಾನ ಇಲ್ಲದಿದ್ದರೆ ಮುಚ್ಚಲು ಒತ್ತಾಯ ಮಾಡಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಒಂದು ರೂಪಾಯಿ ಅನುದಾನ ಬಿಡುಗಡೆ ಮಾಡುತ್ತಿಲ್ಲವೆಂಬ ಆರೋಪ ಮಾಡಿರುವ ಪ್ರತಿಭಟನಾಕಾರರು ಬಂದ್ ಆಗಿರುವ ಗಂಗಾ ಕಲ್ಯಾಣ ಯೋಜನೆ ಮತ್ತು ವಿದ್ಯಾರ್ಥಿಗಳ ಲ್ಯಾಪ್ಟಾಪ್ಗಳಿಗೆ ಹಣ ಬಿಡುಗಡೆ ಮಾಡಲು ಆಗ್ರಹಿಸಿದರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ ಬಿಜೆಪಿ ಕಾರ್ಯಕರ್ತರು ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡದಿದ್ದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸ್ಥಾನ ಖಾಲಿ ಮಾಡುವಂತೆ ಎಚ್ಚರಿಕೆ ನೀಡಿದ ಪ್ರತಿಭಟನಾಕಾರರು ನಿಗಮಗಳಿಗೆ ಅನುದಾನ ನೀಡದೆ ಸರ್ಕಾರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ತೊಡಕು ಸೃಷ್ಟಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಭಾರತೀಯ ಜನತಾ ಪಾರ್ಟಿ ರಾಯಚೂರು ಜಿಲ್ಲೆ ಹಿಂದುಳಿದ ವರ್ಗದ ಮೋರ್ಚಾ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಮಾಡಿರತಕ್ಕಂಥ ಅನ್ಯಾಯ ಎಲ್ಲ ಕಡೆ ನಿಗಮಗಳನ್ನು ಮುಚ್ಚಿ ಹಾಕಿದೆ ಒಂದು ನಿಗಮ ನಿಗಮಕ್ಕೂ ಇವತ್ತು ಒಂದು ಪೈಸಾ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದಲ್ಲ ಇಲ್ಲ ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ಅರಿವು ಯೋಜನೆ ಬಂದಾಗಿದೆ ರೈತರಿಗೆ ಬರ್ತಕ್ಕಂಥ ಗಲ್ ಗಂಗಾ ಕಲ್ಯಾಣ ಬಂದಾಗಿದೆ ಸಣ್ಣ ಪುಟ್ಟ ಜನರಿಗೆ ಬರ್ತಕ್ಕಂಥ ಒಂದು ಸಾಲವನ್ನು ಎಲ್ಲವನ್ನು ಬಂದ್ ಮಾಡಿ ಇವತ್ತು ಕರ್ನಾಟಕ ಸರ್ಕಾರ ದಿವಾಳಿತನವನ್ನು ತೋರಿಸ್ತಾ ಇದೆ ವಿಶೇಷವಾಗಿ ಹಿಂದುಳಿದ ವರ್ಗದಗಳಿಗೆ ಜಾತಿ ಜಾತಿಗೆ ಒಂದು ನಿಗಮವನ್ನು ಮಾಡಿ ಹೆಸರಿಗೆ ಅವರ ಹತ್ರ ಶಬಾಶಗರಿ ಪಡ್ಕೋಬೇಕಂತ ನಿಗಮ ಮಾಡಿ ಇವತ್ತು ಒಂದು ಐದು ಪೈಸೆ ಇಲ್ಲ ಹದಿನಾರು ನೂರು ಕೋಟಿಯನ್ನು ಈ ಒಂದು ಹಿಂದುಳಿದ ವರ್ಗಕ್ಕೂ ಮೀಸಲಾತಿ ಇಟ್ಟು ಬರೀ ಐವತ್ತೇಳು ಕೋಟಿ ಬಿಡುಗಡೆ ಖರ್ಚು ಮಾಡಿರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ದಿವಾಳಿ ಸರ್ಕಾರ ಆಗಿದೆ ಹಿಂದುಳಿದ ವರ್ಗಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇವತ್ತು ಇಡೀ ಸಮಾಜ ಆಕ್ರೋಶಕ್ಕೆ ಬಂದಿದೆ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗದ ಪರವಾಗಿ ಇವತ್ತು ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀವಿ ಯಾವ ಹಿಂದುಳಿದ ಹೆಸರು ಮೇಲೆ ಅಹಿಂದ ಹೆಸರು ಮೇಲೆ ಅಧಿಕಾರಕ್ಕೆ ಬಂದಿಕ್ಕರ್ತ ಸಿದ್ದರಾಮಯ್ಯನವರೇ ನೀವು ನೋಡಿ ಹಿಂದುಳಿದ ವರ್ಗದವರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಈ ಅನ್ಯಾಯವನ್ನು ಸರಿಪಡಿಸಬೇಕು ತಕ್ಷಣ ಹಣ ಬಿಡುಗಡೆ ಮಾಡಬೇಕು ಇಲ್ಲ ಕುರಿಸಿ ಖಾಲಿ ಮಾಡಬೇಕು ಮೈಕ್ರೋ ಫೈನಾನ್ಸ್ ಕಂಪನಿಯ ಏಜೆಂಟ್ಗಳಿಂದ ಸಮಯ ಶಿಸ್ತಿನ ಅರಿವಿಲ್ಲದೆ ಯಾವ ಸಮಯದಲ್ಲೂ ಆಕ್ರಮವಾಗಿ ಮನೆಗೆ ಪ್ರವೇಶಿಸಿ ಹಣ ಕಟ್ಟುವಂತೆ ಪೀಡಿಸುವವರ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ಇಂದು ಮಾದಗಿ ದನ್ ದಂಡೋರ ಸಮಿತಿಯಿಂದ ಮನವಿ ಮಾಡಿದರು ರಾಯಚೂರು ಜಿಲ್ಲೆಯಾದ್ಯಂತ ಕಿರು ಸಾಲ ಪಡೆದ ಮಹಿಳೆಯರ ಮನೆಗೆ ನುಗ್ಗಿ ಸಮಯದ ಪ್ರಜ್ಞೆ ಇಲ್ಲದೆ ಯ ಮನೆಯಲ್ಲಿ ಧರಣಿ ಹೂಡಿದಂತೆ ಕುಳಿತುಕೊಂಡು ಹಣ ಕಟ್ಟುವಂತೆ ಒತ್ತಾಯಿಸುತ್ತಿದ್ದಾರೆ ಹಣ ಕಟ್ಟಲು ಸಮಯಾವಕಾಶ ಕೊರೆದಿದ್ದರೂ ಸಮಯಾವಕಾಶ ನೀಡದೆ ಬಾಯಿಗೆ ಬಂದಂತೆ ಅವಚ್ಯ ಶಬ್ದಗಳಿಂದ ನಿಂದಿಸುವುದು ಹೇರು ಧ್ವನಿಯಲ್ಲಿ ಜಗಳ ಆಡುವಂತೆ ಮಾತನಾಡಿ ಹೋಣಿಗಳಲ್ಲಿ ಮರ್ಯಾದೆ ತೆಗೆಯುವುದು ಕೆಲಸದ ಅವಧಿ ಮೀರಿ ರಾತ್ರಿ ಸಮಯದಲ್ಲಿ ಮನೆಗಳಿಗೆ ನುಗ್ಗುವುದು ಈಗಾಗಲೇ ಹಣ ಕಟ್ಟುವಂತೆ ಪೀಡಿಸುವುದು ಸಾಲ ಕಟ್ಟಲು ಆಗದಿದ್ದರೆ ಎಲ್ಲಿಂದಾದರೂ ಹೋಗಿ ಹಣ ತೆಗೆದುಕೊಂಡು ತಂದುಕೊಡುವಂತೆ ಪಟ್ಟು ಹಿಡಿದು ಕುಳಿತುವವರು ಇತ್ಯಾದಿಯಾಗಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂದು ಮನವಿ ಮಾಡಿದರು ಮತ್ತು ಅವಾಚ್ಯ ಶಬ್ದಗಳಿಂದ ಹೆಣ್ಮಕ್ಳ ಮೇಯ್ದು ಮತ್ತೆ ಕೊಡೋತನ ನಾವು ಹೋಗೋದಿಲ್ಲ ಹೋಗೋದಿಲ್ಲಲ್ಲ ವಿಚಾರಕ್ಕೆ ಬಂದಾಗ ಆ ಹೆಣ್ಮಕ್ಳು ಏನು ಮಾಡಬೇಕು ಮನೆ ಬಿಟ್ಟು ಹೋಗ್ಬೇಕಾ ಇಲ್ಲ ಏನಾದರೂ ಅನಾಹುತ ಮಾಡ್ಕೋಬೇಕಾ ಅನ್ನೋ ಪರಿಸ್ಥಿತಿನಲ್ಲಿ ಈ ಹೆಣ್ಮಕ್ಕಳಿದ್ದಾರೆ ಆದುದರಿಂದ ಇದನ್ನು ಈ ಸಂಘಟನೆಗೆ ಮಾದಿ ತಗೊಂಡವರ ಸಂಘಟನೆಗೆ ಗಮನ ಫೈನಾನ್ಸು ಫೈನಾನ್ಸು ಎಲ್ ಅಂಡ್ ಡಿ ಫೈನಾನ್ಸು ಮತ್ತು ಸ್ಪ ಸ್ಪಂದನ ಸ್ಫೂರ್ತಿ ಫೈನಾನ್ಸ್ ಆಶೀರ್ವಾದ ಮೈಕ್ರೋ ಫೈನಾನ್ಸ್ ಆ್ಯಕ್ಸಿಸ್ ಬ್ಯಾಂಕ್ ಭಾರತ ಬ್ಯಾಂಕ್ ನವಚೇತನ ಮೈಕ್ರೋ ಫೈನಾನ್ಸ್ ಡಿ ಎಸ್ ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ಬೆಂಗಳೂರು ಎ ಐ ಎಫ್ ಎಲ್ ಸಮಸ ಫೈನಾನ್ಸ್ ಇ ಎಸ್ ಐ ಎಫ್ ಫೈನಾನ್ಸ್ ಜನ ಬ್ಯಾಂಕ್ ಸೇರಿದಂತೆ ಇನ್ನಿತರ ಮೈಕ್ರೋ ಹಲವಾರು ಫೈನಾನ್ಸ್ಗಳಲ್ಲಿ ಭಾಳ ಕಿರಿಕಿರಿ ಹೆಣ್ಮಕ್ಳಿಗೆ ಭಾಳ ಕಿರಿಕಿರಿ ಆಗಿದೆ ಆದುದರಿಂದ ಇದನ್ನು ಡಿ ಸಿ ಸಾಹಿಬರ ಮುಖಾಂತರ ನಾವು ಈ ಒಂದು ಫೈನಾನ್ಸ್ ಅವರಿಗೆ ಈ ಎಲ್ಲ ಫೈನಾನ್ಸ್ಗಳಿಗೆ ಒಂದು ಸುತ್ತೆಲೆಯನ್ನು ಹೊರಡಿಸಬೇಕಾಗಿದೆ ಈ ಹತ್ತರಲಿಂದ ಐದರ ತನಕ ಅವ್ರು ಕೊಟ್ಟರೆ ತಗೊಳ್ಳಿ ಇಲ್ಲಾಂದರೆ ಇನ್ನೊಂದು ಟೈಮ್ ತಗೊಳ್ಳಿ ಆದ್ದರಿಂದ ಇದು ಭಾಳ ಹೆಣ್ಮಕ್ಳಿಗೆ ಕಿರಿಕಿರಾಗಿದೆ ಗಣ್ಮಕ್ಳಿಗೂ ಕಿರಿಕಿರಾಗಿದೆ ಅವಶ್ಯ ಶಬ್ದಗಳಿಂದ ಅವರು ಬಂದಂಥ ಏಜೆಂಟ್ರು ಅವಶ್ಯ ಶಬ್ದಗಳಿಂದ ಬೈತಿದ್ದಾರೆ ಸರ್ ಏಕವಚನದಲ್ಲಿ ಹಂಗಾಗಿ ಇದನ್ನು ದಯವಿಟ್ಟು ಡಿ ಸಿ ಸಾಬ್ರಿಗೆ ಗಮನಕ್ಕೆ ತಂದೀವಿ ಇದು ಇಷ್ಟು ಇಲ್ಲಿಗೆ ಅವರು ಇದನ್ನು ಸುಧಾರಿಸಿದ್ರೆ ಸರಿ ಹೋಯ್ತು ಇಲ್ಲಾಂದ್ರೆ ಇದನ್ನು ನಾವು ಎಫ್ಐ ಆರ್ ರೆಡಿ ರೆಡ್ತೀವಿ ಇದರ ನಾ ಹರಸುಂಬ ಮತ್ತೆ ಮಾದಿಗದಂಡೋರು ಜಿಲ್ಲಾಧ್ಯಕ್ಷ ಶ್ರೀ ಹಜರತ್ ಹುಸೇನಿ ಹಲಾಂ ಉರುಸು ಕಾರ್ಯಕ್ರಮವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಮಡ್ಚಡ್ ಗ್ರಾಮದಲ್ಲಿ ಆಚರಿಸಲಾಯಿತು ರಾಯಚೂರು ತಾಲೂಕಿನ ಮಡ್ಚಡ್ ಗ್ರಾಮದಲ್ಲಿ ಪೌರತ್ ಕಾರ್ಯಕ್ರಮವನ್ನು ಕೂಡ ಸಾವಿರಾರು ಭಕ್ತರ ಸಮೂಹದಲ್ಲಿ ಆಚರಿಸಲಾಯಿತು ಈ ವೇಳೆ ಮಡ್ಚಡ್ ಗ್ರಾಮದ ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಈ ಒಂದು ಪೌರತ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಹುಸನಪ್ಪ ತಾತ ಅವರ ದರ್ಶನ ಪಡೆದಿದ್ದು ದೇವರ ಕೃಪೆಗೆ ಪಾತ್ರರಾದರು ನಾಡೋಜ ದಿ ಡಾಕ್ಟರ್ ಶಾಂತರಸ ಎಂಬೆರಾಳು ಅವರು ಜಿಲ್ಲೆ ಮಾತ್ರವಲ್ಲದೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಪ್ರತಿನಿತ್ಯದ ಬೆನ್ನ ಹಿಂದಿನ ಬೆಳಕಾಗಿದ್ದರು ಎಂದು ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಅಲ್ಲಮ್ಮ ಪ್ರಭು ಬೆಟ್ಟದೂರು ಹೇಳಿದರು ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಯುಕ್ತ ಆಶ್ರಯದಲ್ಲಿ ನಾಡೋಜ ಡಾಕ್ಟರ್ ಶಾಂತರಸ ಎಂಬೆರಾಳ ಅವರ ಜನ್ಮ ಶತಮಾನೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸಾಂಸ್ಕೃತಿಕವಾಗಿ ಮೀಸಲಾತಿ ಒದಗಿಸಿಕೊಡಬೇಕು ಎಂದು ಮೊದಲ ಬಾರಿಗೆ ಪ್ರಸ್ತಾಪಿಸಿದ್ದು ಶಾಂತರಸ ಅವರು ಇವರ ಈ ಧ್ವನಿಗೆ ಅಂದಿನ ಮಂತ್ರಿಗಳಿಂದ ಮೆಚ್ಚುಗೆ ವ್ಯಕ್ತಗೊಂಡಿತ್ತು ಎಂದು ಹೇಳಿದರು ಈ ರೀತಿ ಹೋರಾಟದಲ್ಲಿ ಕನ್ನಡ ಕಾಯಿಲೆ ಅಂತಕ್ಕಂಥ ರೀತಿಯಲ್ಲಿ ನಿಜಾಮಗ ಹೋರಾಟ ನಗರಸಭಾಡಿನ ಹೋರಾಟ ಆಮೇಲೆ ಗೋಕಾ ಚಳವಳಿ ಮೇಲೆ ಅನುರಾನಿತ ಶಿಕ್ಷಕರ ಸೌಲಭ್ಯಕ್ಕಾಗಿ ಅವರು ಅನೇಕ ಬಂಡರ ಚೆನ್ನಾಗಿ ಮತ್ತು ಸ್ನೇಹಿಗಳಿಂದ ಕೂಡಿಕೊಂಡು ಅನೇಕ ಹೋರಾಟಗಳನ್ನು ಮಾಡಿ ಆ ಜನರನ್ನು ಕೂಡಿಸಿಕೊಂಡು ಆ ಜಿಲ್ಲಾಧಿಕಾರಿ ು ಭ ಮುಖ್ಯವಾಗಿ ಈಗಿನ ಮಕ್ಕಳಿಗೆ ನಾನು ನಾಗಲಿಕ್ಕೆ ಅಂತಕ್ಕಂಥ ಒಂದು ಕಲ್ಪನೆಯಿಂದ ಹೋಗಿದೆ ನಾನಾಗ ಹಿರಿಯ ಪ್ರಾಥಮಿಕ ಮುಖೋಪಾಧ್ಯಾಯನಾಗಿದ್ದೆ ಆಗ ಕನ್ನಡ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಅಖಿಲ ಭಾರ ಅಖಿಲ ಕರ್ನಾಟಕ ಮಟ್ಟ ಮಟ್ಟದಲ್ಲಿ ಮೊಟ್ಟ ಮೊದಲನೇ ಯೋಜಿಸಿದರವರು ಮಕ್ಕಳು ಮಕ್ಕಳೇ ಬಂದ ನಾಟಕ ಮಕ್ಕಳೇ ಬಂದ ಕವಿತೆ ಮಕ್ಕಳೇ ಬಂದ ಭಾಷಣ ಮಕ್ಕಳೇ ಎಲ್ಲವನ್ನ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಅದನ್ನು ನಿಯೋಜಿಸಿ ಬೆಂಗಳೂರಿನಲ್ಲಿ ಅಪ್ಪ ನಾಗರಾಜಯ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಸಾಹಿತ್ಯ ಪರಿಷತ್ತ ಆಗ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅತ್ಯಂತ ವ್ಯವಸ್ಥಿತವಾಗಿ ಇಳಿಸಿ ಮಕ್ಕಳನ್ನೆಲ್ಲ ನೂರಾರು ಮಕ್ಕಳು ಇಡೀ ಕರ್ನಾಟಕ ಸವಾಲ ಮಕ್ಕಳು ಬಂದಿದ್ದರು ಬೆಂಗಳೂರಿಗೆ ಆಗ ಎಲ್ಲರಿಗೂ ಮೂಡಿದ ವ್ಯವಸ್ಥೆಯನ್ನು ಮಾಡ್ತಾ ಅದರ ಜೊತೆಗೆ ನಾಟಕಗಳನ್ನು ಆರಿಸಿದ್ದು ನಮ್ಮಲ್ಲಿ ಕಲಿಯಪ್ಪ ಅಷ್ಟು ಯಾತಾರೆ ಇದನ್ನು ದೇಶದಲ್ಲಿ ನಡೆಯುವ ಪ್ರತಿ ಚುನಾವಣೆಯಲ್ಲಿಯೂ ಅರ್ಹರು ತಪ್ಪದೇ ಮತದಾನ ಮಾಡಬೇಕು ಈ ಮೂಲಕ ಸಂವಿಧಾನ ನೀಡಿರುವ ಹಕ್ಕನ್ನು ಬಳಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಬೇಕೆಂದು ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಡಾಕ್ಟರ್ ಟಿ ರೋಹಿಣಿ ಅವರು ಹೇಳಿದರು ರಾಯಚೂರು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ವಿವಿಧ ಸ್ಪರ್ಧಾ ಚಟುವಟಿಕೆಗಳ ಕಾರ್ಯಕ್ರಮಕ್ಕೆ ಚಲನೆ ನೀಡಿ ಮತ ಮಾತನಾಡಿದರು ವಿ ವಿದ್ಯಾರ್ಥಿಗಳು ಪ್ರತಿಯೊಬ್ಬರೂ ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು ಭಾರತವು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪವಿತ್ರವಾದ ನ್ಯಾಯ ಸಮ್ಮತ ಪ್ರಜ್ ಪ್ರಜಾಪ್ರಭುತ್ವ ಹೊಂದಿದ ದೇಶವಾಗಿದೆ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿಯಂತೆ ಮತದಾನದ ವಯಸ್ಸು ಇಪ್ಪತ್ತೊಂದರಿಂದ ಹದಿನೆಂಟು ಹೇಳಿಕೆ ಮಾಡಲಾಗಿದೆ ಈ ಮೂಲಕ ಯುವ ಜನತೆಗೆ ನಾಯಕನನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಮಾಡಿಕೊಡಲಾಗಿದೆ ಯುವ ಜನತೆಗೆ ಹಕ್ಕು ಬಳಸಿಕೊಂಡು ದೇಶ ಕಟ್ಟುವ ಕೆಲಸದಲ್ಲಿ ಭಾಗಿಯಾಗಬೇಕು ಎಂದರು ನಗರ ಪಟ್ಟಣ ಮಹಾನಗರಿಗಳಲ್ಲಿ ಮತದಾನ ಪ್ರಮಾಣ ಹೀಳಿಕೆಯಾಗುತ್ತಿದ್ದು ಯುವ ಮತದಾರರು ಎಲ್ಲರೂ ತಪ್ಪದೆ ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಯ ಪಾತ್ರರಾಗಬೇಕೆಂದರು ಆಮಿಷಕ್ಕೆ ಒಳಗಾಗದೆ ಚಲಾವಣೆ ಮಾಡಬೇಕು ಹೇಳಿ ಇದ್ರ ಜೊತೆಗೆ ಇವತ್ತಿನ ದಿವಸ ಇಲ್ಲಿ ಪತ್ರ ಮತ್ತು ಪ್ರಬಂಧ ಸ್ಪರ್ಧೆ ನಾಲ್ಕು ಆಯಾಮಗಳಲ್ಲಿ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದೇವೆ ಈ ಸ್ಪರ್ಧೆಗಳಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದೀರಿ ನೀವೆಲ್ಲರೂ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ ಭಾಗವಹಿಸಿದ ನಂತರ ಪ್ರಥಮ ದ್ವಿತೀಯ ತೃತೀಯ ಬರಬೇಕಾಗಿರ್ತಕ್ಕಂಥದ್ದು ನಮ್ಮ ಗುರಿ ನೀಡ್ತದೆಲ್ಲ ಆದರೆ ಎಲ್ಲರೂ ಪ್ರಥಮ ಬರಲಿಕ್ಕೆ ಆಗೋದಿಲ್ಲ ಎಲ್ಲರೂ ದ್ವಿತೀಯ ಬರ್ಲಿಕ್ಕೆ ಆಗಲ್ಲ ತೃತೀಯ ಬರ್ಲಿಕ್ಕೆ ಆಗಲ್ಲ ಯಾಕಂದ್ರೆ ಎಲ್ಲರೂ ಪಲ್ಲಕ್ಕಿ ಒಳಗೆ ಬಂದ್ರೆ ಪಲ್ಲಕ್ಕಿ ಯಾರು ನಾವು ಪಲ್ಲಕ್ಕಿ ಆಗ್ಬಿಡ್ತೇವೆ ಬಂದು ರೊಟ್ಟು ಪಲ್ಲಕ್ಕಿ ಆಗ್ಬಿಡ್ತೇವೆ ಹೊರವ್ರೆ ಯಾರು ಯಾರೋ ಫಸ್ಟ್ ಸೆಕೆಂಡ್ ಅಂತ ಬರಲ್ಲ ಆದ್ರೆ ಫಸ್ಟ್ ಸೆಕೆಂಡ್ ಅಂತ ಬಂದವರು ಇಂದ ನೀವು ಏನ್ ಉಳಿದ್ರು ಕಲಿಬೇಕಾಗಿರ್ತಕ್ಕಂಥದ್ದು ಅಂತಾರ ನಾನು ಈ ಈ ಚಿತ್ರದಲ್ಲಿ ಪಾಯಿಂಟ್ ಅನ್ನು ಮರಿಬಾರ್ದಾಗಿತ್ತು ಕಲಿತ್ಕೊಂಡು ಹೋಗ್ಬೇಕು ಈ ಸ್ಪರ್ಧೆಯ ಉದ್ದೇಶ ಪ್ರಥಮ ದ್ವಿತೀಯ ತೃತೀಯ ಬರಬೇಕಾಗಿರ್ತಕ್ಕಂಥದ್ದು ನಂದು ಇರ್ತದೆ ಮಹತ್ವಾಕಾಂಕ್ಷೆ ಆದ್ರೆ ಎಲ್ಲಿ ತಪ್ಪಾಗಿದೆ ಅನ್ನೋದನ್ನ ನೀವು ರೆಕ್ಟಿಫೈ ಮಾಡಿಕೊಳ್ಳಕ್ಕ ಒಂದು ಇದು ಏನು ಶಾಲೆ ಅಂತ ಹೇಳ್ಕೊಡ್ಬೇಕು ದಿವಸದಲ್ಲಿ ಒಂದು ಒನ್ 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 ಡೇ ಸ್ಕೂಲ್ ಹೌದಾ ಹೀಗಾಗಿ ಚಿತ್ರಕಲೆ ಇರ್ಬೋದು ಪಾತ್ರ ಕಲೆ ಇರ್ಬೋದು ಸ್ಪರ್ಧಾ ಏನು ಪ್ರಬಂಧ ಸ್ಪರ್ಧೆ ಇರ್ಬೋದು ಬೆಜ್ಜಿ ಚಿತ್ರಗಳಿರ್ಬೋದು ಇವುಗಳನ್ನು ನಿಮ್ಮ ಮನಸ್ಸಲ್ಲಿ ಏನು ಚಾಚು ತಪ್ಪದೆ ಇವುಗಳನ್ನು ನೀವು ಮಾಡ್ತಾ ಹೋದ್ರೆ ಕರೆಕ್ಷನ್ ಮಾಡ್ತಾ ಹೋದ್ರೆ ಅಂತಾರೆ ನಿಮ್ಮಷ್ಟಕ್ಕೆ ನೀವೇ ಒಬ್ಬ ಪ್ರಬುದ್ಧ ಮತ್ತಾರಾಗ್ತೀರಿ ಒಬ್ಬರು ಸುಸಂಸ್ಕೃತ ನಾಗರಿಕರಾಗಿದ್ದೀರಿ ಮತ್ತು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಹೊರಹೊಮ್ಮಲಿ ಸಾಧ್ಯ ಆಗ್ತದೆ ಹೇಳಿ ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಏನು ನೀವೆಲ್ಲ ನಮ್ಮ ಐದು ತಾಲೂಕುಗಳಿಂದ ಪ್ರೌಢಶಾಲೆಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನ ಶಿಕ್ಷಕರ ಒಳಗಡೆ ಬಂದಿದ್ದೀರಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಸೀಮಿತ ಆಗಬಾರ್ದು ಪ್ರತಿ ನಿತ್ಯ ನಮ್ಮ ಏನು ಸೋಶಿಯಲ್ ಸ್ಟಿಗಳಲ್ಲಿ ಟೀಚರ್ ಬರ್ತಿರ್ತಾರೋಷಿಯಲ್ ಸ್ಟರ್ ನೋಡಲ್ ಹೈ ಇರ್ತಾರೆ ಅವರು ಇದರ ಪ್ರತಿನಿತ್ಯ ನೆನಪಾಡ್ತಾ ಇದ್ರು ಸಂದರ್ಭ ಅವರ ಮಕ್ಕಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿ ಯಶಸ್ವಿ ಆಗ್ತದೆ ಮತ್ತು ಈ ಕಾರ್ಯಕ್ರಮ ಬಹಳಷ್ಟು ಜಿಲ್ಲಾ ಮಟ್ಟದಲ್ಲಿ ಅಚ್ಚುಕಟ್ಟಾಗಿ ಮಾಡಲ್ಪಡುತ್ತದೆ ಇದು ಮಾಡ್ತಾ ಇದ್ದಾಗ ಬಹಳ ಬಹಳ ಇಂಪಾರ್ಟೆಂಟ್ ಈಗಾಗಲೇ ನಮ್ಮ ಬೇರೆಯವರು ಹೇಳಿದ ಹಾಗೆ ನಮ್ಮ ಭಾರತ ಚುನಾವಣಾ ಆಯೋಗದ ವತಿಯಿಂದ ರಾಷ್ಟ್ರೀಯ ಮತದಾನದ ದಿನಾಚರಣೆ ಪ್ರತಿಯೊಂದು ಈಗ ಸರ್ಕಾರ ಮಾಡಿದರೆ ನಾವು ನೋಡುವುದಾದರೆ ಅನೇಕ ದಿನಾಚರಿಗಳ ದಿನಾಚರಣೆಗಳನ್ನು ನಾವು ಆಚರಣೆ ಮಾಡುವುದುಂಟು ಅದರ ಇಂಪಾರ್ಟೆನ್ಸ್ ನಮ್ಮ ಗುರುತಾದಾಗ ಅದರ ಬಗ್ಗೆ ಇನ್ನೂ ನಾವು ಹೆಚ್ಚಾದಂಥ ರೀತಿಯಲ್ಲಿ ಕ್ರಮ ವಹಿಸ್ಲಿಕ್ಕೆ ಸಾಧ್ಯತೆ ಆಗ್ತದೆ ಚುನಾವಣೆ ಆಗೋದಕ್ಕಿಂತ ಮುಂಚೆ ನಾನಾ ವಿಧವಾದಂಥ ರೀತಿಯಲ್ಲಿ ನಮ್ಮದು ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಬೇಕು ಮತ್ತು ಅನೇಕರು ತಮ್ಮ ವ್ಯಕ್ತಿಯನ್ನು ಆಚರಿಸ ಆಯ್ಕೆ ಮಾಡಬೇಕೆಂಬ ಉದ್ದೇಶದಿಂದ ಸುಮಾರು ಎಷ್ಟೋ ತಿಂಗಳು ಕಾಲ ಎಷ್ಟೋ ಹಣವನ್ನು ಖರ್ಚು ಮಾಡಿ ಭಾರತ ಸರ್ಕಾರ ನಮ್ಮ ಒಂದು ಕಾರ್ಯಕ್ರಮ ಯಾವ ಕಾರ್ಯಕ್ರಮ ಮತದಾರರ ಒಂದು ಜಾಗೃತಗೊಳಿಸುವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ನಾನು ಅದೇ ದಿಸ್ ಮೇನ್ ಉದ್ದೇಶ ನಿಮಗೆ ಗೊತ್ತಾಗಬೇಕಿದ್ರ ಬಗ್ಗೆ ಯಾಕಂದ್ರೆ ನೀವು ನಿಮ್ಮ ನಿಮ್ಮ ಓಟ್ ಎಲಿಜಿಬಲ್ ಯಾರಾಗಿರ್ತಾರೋ ಅವರೆಲ್ಲ ಓಟ್ ಮಾಡಲಿಕ್ಕೆ ಅಂತ ಉದ್ದೇಶದಿಂದ ಸೊ ಅದರ ಒಂದು ನಿಮಿತ್ತವಾಗಿ ಇಲ್ಲಿನ ಜಿಲ್ಲಾ ಮಟ್ಟದ ಒಂದು